ಓಂ ಶಾಂತಿ. ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಪತಿತರಿಂದ ಪಾವನ ಮಾಡುವಂತಹ ತಂದೆಯ ಜೊತೆ ನಿಮಗೆ ಬಹಳ ಬಹಳ ಪ್ರೀತಿ ಇರಬೇಕು. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಮೊಟ್ಟ ಮೊದಲು ಶಿವ್ ಬಾಬಾ ಗುಡ್ ಮಾರ್ನಿಂಗ್ ಎಂದು ಹೇಳಿ. ಪ್ರಶ್ನೆ: ಅಕ್ಯುರೇಟ್ ನೆನಪಿಗಾಗಿ ಯಾವ ಧಾರಣೆಗಳು ಇರಬೇಕು? ಅಕ್ಯುರೇಟ್ ನೆನಪಿನವರ ಚಿಹ್ನೆ ಏನಾಗಿರುತ್ತದೆ? ಉತ್ತರ: ಅಕ್ಯುರೇಟ್ ನೆನಪಿಗಾಗಿ ತಾಳ್ಮೆ, ಗಂಭೀರತೆ ಹಾಗೂ ತಿಳುವಳಿಕೆ ಬೇಕು. ಈ ಧಾರಣೆಯ ಆಧಾರದಿಂದ ಯಾರು ನೆನಪು ಮಾಡುತ್ತಾರೆ ಅವರ ನೆನಪು ನೆನಪು ತರಿಸುತ್ತದೆ ಹಾಗೂ ತಂದೆಯ ಕರೆಂಟ್ ಬರಲು ತೊಡಗುತ್ತದೆ. ಆ ಕರೆಂಟ್ನಿಂದ ಆಯಸ್ಸು ಹೆಚ್ಚುತ್ತದೆ, ಆರೋಗ್ಯಶಾಲಿ ಆಗುತ್ತೀರಿ. ಅಂತರಾಳ ಒಂದೇ ಬಾರಿಗೆ ಶೀತಲವಾಗುತ್ತದೆ. ಆತ್ಮ ಸತೋಪ್ರಧಾನವಾಗುತ್ತಾ ಹೋಗುತ್ತದೆ. ಓಂ ಶಾಂತಿ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ತತತ್ವಂ ಅಂದರೆ ನೀವು ಆತ್ಮಗಳು ಶಾಂತ ಸ್ವರೂಪ ಆಗಿದ್ದೀರಿ. ನೀವೆಲ್ಲ ಆತ್ಮಗಳ ಸ್ವಧರ್ಮವೇ ಶಾಂತಿ ಆಗಿದೆ. ಶಾಂತಿಧಾಮದಿಂದ ಪುನಃ ಇಲ್ಲಿ ಟಾಕಿ ಆಗುತ್ತದೆ. ಪಾತ್ರವನ್ನು ಅಭಿನಯಿಸಲು ನಿಮಗೆ ಈ ಕರ್ಮೇಂದ್ರಿಯಗಳು ಸಿಗುತ್ತದೆ. ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಶರೀರ ಚಿಕ್ಕದು ದೊಡ್ಡದು ಆಗುತ್ತದೆ. ತಂದೆ ಹೇಳುತ್ತಾರೆ, ನಾನಂತೂ ಶರೀರಧಾರಿ ಅಲ್ಲ, ನಾನು ಮಕ್ಕಳ ಸಮ್ಮುಖದಲ್ಲಿ ಮಿಲನ ಮಾಡಬೇಕಾಗುತ್ತದೆ. ಉದಾಹರಣೆಗೆ ತಂದೆಗೆ ಮಗನ ಜನ್ಮ ಆಯಿತು. ಆ ಮಗು ನಾನು ಪರಮಧಾಮದಿಂದ ಜನ್ಮ ಪಡೆದುಕೊಂಡು ಮಾತಾಪಿತರೊಂದಿಗೆ ಮಿಲನ ಮಾಡಲು ಬಂದಿದ್ದೇನೆ ಆ ರೀತಿ ಹೇಳುವುದಿಲ್ಲ. ಭಲೆ ಯಾರದ್ದಾದರೂ ಶರೀರದಲ್ಲಿ ಯಾವುದೋ ಹೊಸ ಆತ್ಮ ಬರುತ್ತದೆ. ಅದೇನು ಹಳೆಯ ಆತ್ಮ ಯಾವ ಶರೀರದಲ್ಲಿ ಪ್ರವೇಶ ಮಾಡುತ್ತದೆ ಅದು ಮಾತಾಪಿತರೊಂದಿಗೆ ಮಿಲನ ಮಾಡಲು ಬಂದಿದ್ದೇನೆ ಆ ರೀತಿ ಹೇಳುವುದಿಲ್ಲ. ಅದಕ್ಕೆ ಆಟೋಮೆಟಿಕ್ ಮಾತಾಪಿತ ಸಿಗುತ್ತಾರೆ. ಇಲ್ಲಿ ಇದು ಹೊಸ ವಿಚಾರ ಆಗಿದೆ. ತಂದೆ ಹೇಳುತ್ತಾರೆ, ನಾನು ಪರಮಧಾಮದಿಂದ ಬಂದು ನೀವು ಮಕ್ಕಳ ಸಮ್ಮುಖದಲ್ಲಿದ್ದೇನೆ.
ಮಕ್ಕಳಿಗೆ ಪುನಃ ಜ್ಞಾನವನ್ನು ಕೊಡುತ್ತೇನೆ, ಏಕೆಂದರೆ ನಾನು ನಾಲೆಜ್ಫುಲ್ ಜ್ಞಾನದ ಸಾಗರನಾಗಿದ್ದೇನೆ. ನಾನು ನೀವು ಮಕ್ಕಳಿಗೆ ಓದಿಸಲು ರಾಜಯೋಗವನ್ನು ಕಲಿಸಲೆಂದು ಬಂದಿದ್ದೇನೆ. ರಾಜಯೋಗವನ್ನು ಕಲಿಸುವಂಥವರು ಭಗವಂತನೇ ಆಗಿದ್ದಾರೆ. ಕೃಷ್ಣನ ಆತ್ಮನಿಗೆ ಈ ಈಶ್ವರೀಯ ಪಾತ್ರ ಇಲ್ಲ. ಪ್ರತಿಯೊಬ್ಬರ ಪಾತ್ರ ತನ್ನದು, ಈಶ್ವರನ ಪಾತ್ರ ತನ್ನದು. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಆ ರೀತಿ ತನ್ನನ್ನು ಆತ್ಮನೆಂದು ತಿಳಿಯುವುದು ಎಷ್ಟು ಮಧುರವೆನಿಸುತ್ತದೆ. ನಾನು ಏನಾಗಿದ್ದೇನೆ, ಈಗ ಏನಾಗುತ್ತಿದ್ದೇನೆ, ಈ ಡ್ರಾಮಾ ಹೇಗೆ ವಂಡರ್ಫುಲ್ ಮಾಡಲ್ಪಟ್ಟಿದೆ, ಇದನ್ನು ಸಹ ನೀವು ಈಗ ತಿಳಿದುಕೊಂಡಿದ್ದೀರಿ. ಈ ಪುರುಷೋತ್ತಮ ಸಂಗಮಯುಗ ಕೇವಲ ಇಷ್ಟು ನೆನಪಿದ್ದರೂ ಪರಿಪಕ್ವವಾಗುತ್ತದೆ. ನಾವು ಸತ್ಯಯುಗಕ್ಕೆ ಹೋಗುವವರಿದ್ದೇವೆ ಎಂದು. ಈಗ ಸಂಗಮದಲ್ಲಿದ್ದೇವೆ, ಪುನಃ ನಮ್ಮ ಮನೆಗೆ ಹೋಗಬೇಕು. ಆದ್ದರಿಂದ ಖಂಡಿತ ಪಾವನರಂತೂ ಆಗಬೇಕು. ಅಂತರಾಳದಲ್ಲಿ ಬಹಳ ಖುಷಿ ಆಗಬೇಕು. ಓಹೋ, ವಿಶ್ವಪಿತ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿ, ಆಗ ನೀವು ಸತೋಪ್ರಧಾನರಾಗುತ್ತೀರಿ, ವಿಶ್ವದ ಮಾಲೀಕರಾಗುತ್ತೀರಿ. ತಂದೆ ಮಕ್ಕಳಿಗೆ ಎಷ್ಟೊಂದು ಪ್ರೀತಿ ಮಾಡುತ್ತಾರೆ. ಕೇವಲ ಶಿಕ್ಷಕನ ರೂಪದಲ್ಲಿ ಓದಿಸಿ ಮನೆಗೆ ಹೊರಟು ಹೋಗುತ್ತಾರೆ ಎಂದಲ್ಲ. ಇವರಂತೂ ತಂದೆನೂ ಹೌದು, ಶಿಕ್ಷಕನೂ ಆಗಿದ್ದಾರೆ. ನಿಮಗೆ ಓದಿಸುತ್ತಾರೆ, ನೆನಪಿನ ಯಾತ್ರೆಯನ್ನೂ ಸಹ ಕಲಿಸುತ್ತಾರೆ. ಅಂತಹ ವಿಶ್ವದ ಮಾಲೀಕ ಮಾಡುವಂತಹ, ಪತಿತರಿಂದ ಪಾವನ ಮಾಡುವಂತಹ ತಂದೆಯ ಜೊತೆಗೆ ಬಹಳ ಪ್ರೀತಿ ಇರಬೇಕು. ಬೆಳಗ್ಗೆ ಬೆಳಗ್ಗೆ ಏಳುವುದರಿಂದಲೇ ಮೊಟ್ಟ ಮೊದಲು ಶಿವಬಾಬಾನಿಗೆ ಗುಡ್ ಮಾರ್ನಿಂಗ್ ಮಾಡಬೇಕು. ಗುಡ್ ಮಾರ್ನಿಂಗ್ ಅರ್ಥಾತ್ ನೆನಪು ಮಾಡಿದಾಗ ಬಹಳ ಖುಷಿಯಲ್ಲಿರುತ್ತೀರಿ. ಮಕ್ಕಳು ತನ್ನ ಅಂತರಾಳದಿಂದ ಕೇಳಿಕೊಳ್ಳಬೇಕು, ನಾವು ಬೆಳಿಗ್ಗೆ ಎದ್ದು ವಿಶ್ವಪಿತ ತಂದೆಯನ್ನು ಎಷ್ಟು ನೆನಪು ಮಾಡುತ್ತೇವೆ ಎಂದು. ಮನುಷ್ಯ ಭಕ್ತಿಯನ್ನು ಸಹ ಬೆಳಿಗ್ಗೆ ಮಾಡುತ್ತಾನಲ್ಲವೇ? ಭಕ್ತಿಯನ್ನು ಎಷ್ಟೊಂದು ಪ್ರೀತಿಯಿಂದ ಮಾಡುತ್ತಾರೆ. ಆದರೆ ಬಾಬಾರವರಿಗೆ ತಿಳಿದಿದೆ, ಕೆಲವು ಮಕ್ಕಳು ಹೃದಯಾಂತರಾಳದಿಂದ ಪ್ರೀತಿಯಿಂದ ನೆನಪು ಮಾಡುವುದಿಲ್ಲ.
ಬೆಳಗ್ಗೆ ಎದ್ದು ಬಾಬಾರವರೊಡನೆ ಗುಡ್ ಮಾರ್ನಿಂಗ್ ಮಾಡುವುದು ಜ್ಞಾನದ ಚಿಂತನೆಯಲ್ಲಿದ್ದಾಗ ಖುಷಿಯ ನಶೆ ಏರುತ್ತದೆ. ತಂದೆಯೊಂದಿಗೆ ಗುಡ್ ಮಾರ್ನಿಂಗ್ ಮಾಡುವುದಿಲ್ಲವೆಂದರೆ ಪಾಪಗಳ ಹೊರೆ ಹೇಗೆ ಇಳಿಯುತ್ತದೆ? ಮುಖ್ಯವಾಗಿರುವುದೇ ನೆನಪು. ಇದರಿಂದ ಭವಿಷ್ಯಕ್ಕಾಗಿ ನಿಮ್ಮದು ಬಹಳ ದೊಡ್ಡ ಸಂಪಾದನೆ ಆಗುತ್ತದೆ. ಕಲ್ಪ ಕಲ್ಪಾಂತರ ಈ ಸಂಪಾದನೆ ಕೆಲಸಕ್ಕೆ ಬರುತ್ತದೆ. ಬಹಳ ತಾಳ್ಮೆ, ಗಂಭೀರತೆ, ತಿಳುವಳಿಕೆಯಿಂದ ನೆನಪು ಮಾಡಬೇಕು. ಸಾಮಾನ್ಯ ಪರಿಭಾಷೆಯಲ್ಲಿ ಹೆಚ್ಚು ಅಂದರೆ ಭಲೆ ನಾವು ಬಾಬಾರವರನ್ನು ಬಹಳ ನೆನಪು ಮಾಡುತ್ತೇವೆಂದು ಹೇಳಿಬಿಡುತ್ತಾರೆ. ಆದರೆ ಅಕ್ಯುರೇಟ್ ನೆನಪು ಮಾಡುವುದರಲ್ಲಿ ಶ್ರಮ ಇದೆ. ಯಾರು ತಂದೆಯನ್ನು ಜಾಸ್ತಿ ನೆನಪು ಮಾಡುತ್ತಾರೆ ಅವರಿಗೆ ಕರೆಂಟ್ ಜಾಸ್ತಿ ಸಿಗುತ್ತದೆ. ಏಕೆಂದರೆ ನೆನಪು ನೆನಪು ತರಿಸುತ್ತದೆ. ಜ್ಞಾನ ಮತ್ತು ಯೋಗ ಎರಡು ವಸ್ತುಗಳಾಗಿವೆ. ನೆನಪಿನ ಸಬ್ಜೆಕ್ಟ್ ಬೇರೆ, ಬಹಳ ದೊಡ್ಡ ಸಬ್ಜೆಕ್ಟ್ ಆಗಿದೆ. ನೆನಪಿನಿಂದಲೇ ಆತ್ಮ ಸತೋಪ್ರಧಾನವಾಗುತ್ತದೆ. ನೆನಪಿನ ಹೊರತಾಗಿ ಸತೋಪ್ರಧಾನ ಆಗುವುದು ಅಸಂಭವವಾಗಿದೆ. ಒಳ್ಳೆಯ ರೀತಿ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಿದಾಗ ಆಟೋಮೆಟಿಕ್ ಕರೆಂಟ್ ಸಿಗುತ್ತದೆ. ಆರೋಗ್ಯವಂತರಾಗುತ್ತೀರಿ. ಕರೆಂಟ್ನಿಂದ ಆಯಸ್ಸು ಸಹ ಹೆಚ್ಚುತ್ತದೆ. ಮಕ್ಕಳು ನೆನಪು ಮಾಡುತ್ತಾರೆಂದರೆ ಬಾಬಾರವರು ಸಹ ಸರ್ಚ್ ಲೈಟ್ ಕೊಡುತ್ತಾರೆ. ತಂದೆ ಎಷ್ಟೊಂದು ಬಹಳ ದೊಡ್ಡ ಖಜಾನೆಯನ್ನು ನೀವು ಮಕ್ಕಳಿಗೆ ಕೊಡುತ್ತಾರೆ. ಮಧುರ ಮಕ್ಕಳು ಇದನ್ನು ಪರಿಪಕ್ವ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಶಿವಬಾಬಾ ನಮಗೆ ಓದಿಸುತ್ತಾರೆ ಎಂದು. ಶಿವಬಾಬಾ ಪತಿತ ಪಾವನನೂ ಆಗಿದ್ದಾರೆ, ಸದ್ಗತಿದಾತನೂ ಆಗಿದ್ದಾರೆ. ಸದ್ಗತಿ ಅಂದರೆ ಸ್ವರ್ಗದ ರಾಜ್ಯಭಾಗ್ಯವನ್ನು ಕೊಡುತ್ತಾರೆ. ಬಾಬಾ ಎಷ್ಟು ಮಧುರರಾಗಿದ್ದಾರೆ, ಎಷ್ಟೊಂದು ಪ್ರೀತಿಯಿಂದ ಮಕ್ಕಳಿಗೆ ಕುಳಿತು ಓದಿಸುತ್ತಾರೆ. ತಂದೆ ದಾದಾ ನಮಗೆ ಓದಿಸುತ್ತಾರೆ. ಬಾಬಾ ಎಷ್ಟು ಮಧುರ ಆಗಿದ್ದಾರೆ, ಎಷ್ಟೊಂದು ಪ್ರೀತಿ ಮಾಡುತ್ತಾರೆ, ಯಾವುದೇ ತೊಂದರೆಯನ್ನು ಕೊಡುವುದಿಲ್ಲ.
ನನ್ನನ್ನು ನೆನಪು ಮಾಡಿ ಹಾಗೂ ಚಕ್ರವನ್ನು ನೆನಪು ಮಾಡಿ ಎಂದಷ್ಟೇ ಹೇಳುತ್ತಾರೆ. ತಂದೆಯ ನೆನಪಿನಲ್ಲಿ ಹೃದಯ ಪೂರ್ಣ ಶಿಥಿಲವಾಗಬೇಕು. ಒಬ್ಬ ತಂದೆಯ ನೆನಪು ಸತಾಯಿಸಬೇಕು. ಏಕೆಂದರೆ ತಂದೆಯಿಂದ ಎಷ್ಟು ದೊಡ್ಡ ಆಸ್ತಿ ಸಿಗುತ್ತದೆ. ತನ್ನನ್ನು ನೋಡಿಕೊಳ್ಳಬೇಕು. ನಮಗೆ ತಂದೆಯ ಜೊತೆ ಎಷ್ಟು ಪ್ರೀತಿ ಇದೆ, ಎಷ್ಟರ ಮಟ್ಟಿಗೆ ನನ್ನಲ್ಲಿ ದೈವಿ ಗುಣ ಇದೆ. ಏಕೆಂದರೆ ನೀವು ಮಕ್ಕಳು ಈಗ ಮುಳ್ಳುಗಳಿಂದ ಹೂವಾಗುತ್ತಿದ್ದೀರಿ. ಎಷ್ಟೆಷ್ಟು ಯೋಗದಲ್ಲಿರುತ್ತೀರಿ ಅಷ್ಟು ಮುಳ್ಳಿನಿಂದ ಹೂವು ಸತೋಪ್ರಧಾನರಾಗುತ್ತಾ ಹೋಗುತ್ತೀರಿ. ಹೂವಾದರೆ ನಂತರ ಇಲ್ಲಿ ಇರುವುದಕ್ಕೆ ಸಾಧ್ಯವಿಲ್ಲ. ಸ್ವರ್ಗನೇ ಹೂಗಳ ತೋಟ ಆಗಿದೆ. ಯಾರು ಬಹಳ ಮುಳ್ಳುಗಳನ್ನು ಹೂವನ್ನಾಗಿ ಮಾಡುತ್ತಾರೆ ಅವರಿಗಷ್ಟೇ ಸತ್ಯ ಸುಗಂಧಭರಿತ ಹೂವು ಎನ್ನುತ್ತಾರೆ. ಎಂದಿಗೂ ಯಾರಿಗೂ ಮುಳ್ಳನ್ನು ಚುಚ್ಚುವುದಿಲ್ಲ. ಕ್ರೋಧ ಸಹ ಬಹಳ ದೊಡ್ಡ ಮುಳ್ಳಾಗಿದೆ, ಅನೇಕರಿಗೆ ದುಃಖ ಕೊಡುತ್ತದೆ. ಈಗ ನೀವು ಮಕ್ಕಳು ಮುಳ್ಳುಗಳ ಜಗತ್ತಿನಿಂದ ದೂರ ಸರಿದು ಬಂದಿದ್ದೀರಿ. ನೀವು ಸಂಗಮದಲ್ಲಿದ್ದೀರಿ. ಹೇಗೆ ಹೂದೋಟದ ಮಾಲಿ ಹೂಗಳನ್ನು ಬೇರೆ ಪಾಟ್ನಲ್ಲಿ ತೆಗೆದಿಡುತ್ತಾನೆ, ಅದೇ ರೀತಿಯೇ ನೀವು ಹೂಗಳನ್ನು ಈಗ ಸಂಗಮಯುಗಿ ಪಾಟ್ನಲ್ಲಿ ಬೇರೆ ಇಡಲಾಗಿದೆ. ನಂತರ ನೀವು ಹೂವು ಸ್ವರ್ಗಕ್ಕೆ ಹೋಗುತ್ತೀರಿ. ಕಲಿಯುಗಿ ಮುಳ್ಳು ಭಸ್ಮವಾಗುತ್ತದೆ. ಪಾರಲೌಕಿಕ ತಂದೆಯಿಂದ ನಮಗೆ ಅವಿನಾಶಿ ಹೇಗೆ ಸಿಗುತ್ತದೆ ಎಂದು ಸಿಹಿಯಾದ ಮಕ್ಕಳು ತಿಳಿದಿದ್ದಾರೆ. ಯಾರು ಸತ್ಯ ಸತ್ಯ ಮಕ್ಕಳಾಗಿದ್ದಾರೆ, ಯಾರಿಗೆ ಬಾಪ್ ದಾದಾರವರೊಂದಿಗೆ ಪೂರ್ಣ ಪ್ರೀತಿ ಇದೆ, ಅವರಿಗೆ ಬಹಳ ಖುಷಿ ಇರುತ್ತದೆ. ನಾವು ವಿಶ್ವದ ಮಾಲೀಕರಾಗುತ್ತೇವೆ ಎಂದು. ಹಾ, ಪುರುಷಾರ್ಥದಿಂದಲೇ ವಿಶ್ವದ ಮಾಲೀಕ ಮಾಡಲಾಗುತ್ತದೆ, ಹೇಳುವುದರಿಂದಷ್ಟೇ ಅಲ್ಲ. ಯಾರು ಅನನ್ಯ ಮಕ್ಕಳಿದ್ದಾರೆ ಅವರಿಗೆ ಸದಾ ನೆನಪಿರುತ್ತದೆ, ನಾವು ನಮಗಾಗಿ ಪುನಃ ಅದೇ ಸೂರ್ಯವಂಶಿ ಚಂದ್ರವಂಶಿ ರಾಜಧಾನಿಯನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಎಷ್ಟು ನೀವು ಅನೇಕರ ಕಲ್ಯಾಣ ಮಾಡುತ್ತೀರಿ ಅಷ್ಟೇ ಹೆಚ್ಚಿನ ಪ್ರತಿಫಲ ನಿಮಗೆ ಸಿಗುತ್ತದೆ. ಅನೇಕರಿಗೆ ದಾರಿಯನ್ನು ತಿಳಿಸಿದರೆ ಆಗ ಅನೇಕರ ಆಶೀರ್ವಾದ ಸಿಗುತ್ತದೆ. ಜ್ಞಾನರತ್ನಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಂಡು ನಂತರ ದಾನ ಮಾಡಬೇಕು. ಜ್ಞಾನಸಾಗರ ನಿಮಗೆ ರತ್ನಗಳ ತಟ್ಟೆಯನ್ನು ತುಂಬಿಸಿ ತುಂಬಿಸಿ ಕೊಡುತ್ತಾರೆ. ನಂತರ ಯಾರು ದಾನ ಮಾಡುತ್ತಾರೆ ಅವರೇ ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ. ಮಕ್ಕಳ ಅಂತರಾಳದಲ್ಲಿ ಎಷ್ಟೊಂದು ಖುಷಿ ಇರಬೇಕು. ಸೂಕ್ಷ್ಮ ಬುದ್ಧಿಯನ್ನುಳ್ಳ ಮಕ್ಕಳು ಯಾರಿರುತ್ತಾರೆ ಅವರಂತೂ ನಾವು ಬಾಬಾರವರಿಂದ ಪೂರ್ಣ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆಂದು ಹೇಳುತ್ತಾರೆ. ಒಂದೇ ಬಾರಿಗೆ ಅಂಟಿಕೊಳ್ಳುತ್ತಾರೆ. ತಂದೆಯೊಂದಿಗೆ ಬಹಳ ಪ್ರೀತಿ ಇರುತ್ತದೆ. ಏಕೆಂದರೆ ಪ್ರಾಣದಾನ ನೀಡುವಂತಹ ತಂದೆ ಸಿಕ್ಕಿದ್ದಾರೆಂದು ತಿಳಿದುಕೊಂಡಿರುತ್ತಾರೆ. ಜ್ಞಾನದ ವರದಾನವನ್ನು ಯಾವ ರೀತಿ ಕೊಡುತ್ತಾರೆಂದರೆ ಅದರಿಂದ ನಾವು ಏನಿಂದ ಏನಾಗಿ ಬಿಡುತ್ತೇವೆ. ನಿರ್ಗತಿಕರಿಂದ ಸಂಪನ್ನ ಭರಿತರಾಗುತ್ತೇವೆ. ಇಷ್ಟೊಂದು ಭಂಡಾರವನ್ನು ಭರ್ಪೂರ್ ಮಾಡಿಬಿಡುತ್ತಾರೆ. ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಪ್ರೀತಿ ಇರುತ್ತದೆ, ಆಕರ್ಷಣೆ ಆಗುತ್ತದೆ. ಸೂಜಿ ಸ್ವಚ್ಛವಾಗಿದ್ದರೆ ಆಯಸ್ಕಾಂತದ ಕಡೆ ಅಂಟಿಕೊಳ್ಳುತ್ತದೆಯಲ್ಲವೇ? ತಂದೆಯ ನೆನಪಿನಿಂದ ತುಕ್ಕು ಬಿಡುತ್ತಾ ಹೋಗುತ್ತದೆ. ಒಬ್ಬ ತಂದೆಯ ಹೊರತಾಗಿ ಬೇರೆ ಯಾರದ್ದೇ ನೆನಪು ಬರದಿರಲಿ. ಉದಾಹರಣೆಗೆ ಪತ್ನಿಗೆ ಪತಿಯೊಂದಿಗೆ ಎಷ್ಟೊಂದು ಪ್ರೀತಿ ಇರುತ್ತದೆ. ನಿಮ್ಮದು ಸಹ ನಿಶ್ಚಿತಾರ್ಥ ಆಗಿದೆ ತಾನೆ? ನಿಶ್ಚಿತಾರ್ಥದ ಖುಷಿ ಕಡಿಮೆ ಆಗುತ್ತದೇನು? ಶಿವಬಾಬಾ ಹೇಳುತ್ತಾರೆ, ಮಧುರ ಮಕ್ಕಳೇ, ನನಗೆ ನಿಮ್ಮ ಜೊತೆಯಲ್ಲಿ ನಿಶ್ಚಿತಾರ್ಥ ಆಗಿದೆ. ಬ್ರಹ್ಮಾರವರ ಜೊತೆಯಲ್ಲಿ ನಿಶ್ಚಿತಾರ್ಥ ಅಲ್ಲ. ನಿಶ್ಚಿತಾರ್ಥ ಪರಿಪಕ್ವ ಆಯಿತು. ನಂತರ ಅಂತೂ ಅವರದ್ದೇ ನೆನಪು ಸತಾಯಿಸಬೇಕು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿರ್ಲಕ್ಷ್ಯ ಮಾಡದಿರಿ. ಸ್ವದರ್ಶನ ಚಕ್ರಧಾರಿ ಆಗಿ, ಲೈಟ್ ಹೌಸ್ ಆಗಿ. ಸ್ವದರ್ಶನ ಚಕ್ರಧಾರಿ ಆಗುವ ಅಭ್ಯಾಸ ಚೆನ್ನಾಗಿ ಆದರೆ ನಂತರ ನೀವು ಒಂದು ರೀತಿ ಜ್ಞಾನದ ಸಾಗರರಾಗುತ್ತೀರಿ. ಉದಾಹರಣೆಗೆ ವಿದ್ಯಾರ್ಥಿ ಓದಿ ಶಿಕ್ಷಕನಾಗುತ್ತಾನಲ್ಲವೇ? ನಿಮ್ಮ ವ್ಯವಹಾರವೇ ಇದಾಗಿದೆ.
ಎಲ್ಲರನ್ನೂ ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಿ. ಆಗಲೇ ಚಕ್ರವರ್ತಿ ರಾಜ ರಾಣಿ ಆಗುತ್ತೀರಿ. ಆದ್ದರಿಂದ ಬಾಬಾರವರು ಸದಾ ಮಕ್ಕಳ ಬಳಿ ಕೇಳುತ್ತಾರೆ, ಸ್ವದರ್ಶನ ಚಕ್ರಧಾರಿ ಆಗಿ ಕುಳಿತುಕೊಂಡಿದ್ದೀರಾ ಎಂದು. ತಂದೆನು ಸ್ವದರ್ಶನ ಚಕ್ರಧಾರಿ ಅಲ್ಲವೇ? ತಂದೆ ನೀವು ಮಕ್ಕಳನ್ನು ಹಿಂತಿರುಗಿ ಕರೆದೊಯ್ಯಲು ಬಂದಿದ್ದಾರೆ. ನೀವು ಮಕ್ಕಳ ಹೊರತಾಗಿ ನಾನು ಅವಿಶ್ರಾಂತನಾಗುತ್ತೇನೆ. ಯಾವಾಗ ಸಮಯ ಬರುತ್ತದೆ ಆಗ ಅವಿಶ್ರಾಂತನಾಗುತ್ತೇನೆ. ಈಗ ನಾನು ಹೋಗಬೇಕಷ್ಟೇ. ಮಕ್ಕಳು ಬಹಳ ಕೂಗುತ್ತಾರೆ, ಬಹಳ ದುಃಖಿ ಆಗಿದ್ದಾರೆ. ದಯೆ ಬರುತ್ತದೆ. ಈಗ ನೀವು ಮಕ್ಕಳು ಮನೆಗೆ ಹೋಗಬೇಕು. ನಂತರ ಅಲ್ಲಿಂದ ನೀವು ತಾವಾಗಿಯೇ ಸುಖಧಾಮಕ್ಕೆ ಹೊರಟು ಹೋಗುತ್ತೀರಿ. ಅಲ್ಲಿ ನೀವು ನನ್ನ ಜೊತೆಗಾರರಾಗುವುದಿಲ್ಲ. ತನ್ನ ಸ್ಥಿತಿಗನುಸಾರವಾಗಿ ನೀವಾತ್ಮ ಹೊರಟು ಹೋಗುತ್ತೀರಿ. ನೀವು ಮಕ್ಕಳಿಗೆ ಈ ನಶೆ ಇರಬೇಕು, ನಾವು ಆತ್ಮೀಯ ಯೂನಿವರ್ಸಿಟಿಯಲ್ಲಿ ಓದುತ್ತಿದ್ದೇವೆ ಎಂದು. ನಾವು ಗಾಡ್ಲಿ ಸ್ಟೂಡೆಂಟ್ ಆಗಿದ್ದೇವೆ. ನಾವು ಮನುಷ್ಯನಿಂದ ದೇವತೆ ಅಂದರೆ ವಿಶ್ವದ ಮಾಲೀಕ ಆಗಲು ಓದುತ್ತಿದ್ದೇವೆ. ಇದರಿಂದ ನಾವು ಇಡೀ ಮಿನಿಸ್ಟರಿಯನ್ನು ಪಾಸ್ ಮಾಡಿಬಿಡುತ್ತೇವೆ. ಹೆಲ್ತ್ನ ಎಜುಕೇಷನನ್ನು ಸಹ ಓದುತ್ತೇವೆ. ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳುವ ಜ್ಞಾನವನ್ನು ಓದುತ್ತೇವೆ. Health ministry, food ministry, land ministry, building ministry ಎಲ್ಲವೂ ಇದರಲ್ಲಿ ಬರುತ್ತದೆ. ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಯಾವುದಾದರೂ ಸಭೆಯಲ್ಲಿ ಭಾಷಣ ಮಾಡುತ್ತೀರಿ ಅಥವಾ ಯಾರಿಗಾದರೂ ತಿಳಿಸುತ್ತೀರೆಂದರೆ ಪದೇ ಪದೇ ತನ್ನನ್ನು ಆತ್ಮನೆಂದು ತಿಳಿದು ಪರಮಪಿತ ಪರಮಾತ್ಮನನ್ನು ನೆನಪು ಮಾಡಿ ಎಂದು ಹೇಳಿ. ಈ ನೆನಪಿನಿಂದಲೇ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ. ನೀವು ಪಾವನರಾಗುತ್ತೀರಿ. ಪದೇ ಪದೇ ಇದನ್ನು ನೆನಪು ಮಾಡಬೇಕು. ಆದರೆ ಇದನ್ನೂ ಸಹ ನೀವು ಯಾವಾಗ ಹೇಳಬಹುದೆಂದರೆ ಸ್ವಯಂ ನೆನಪಿನಲ್ಲಿದ್ದಾಗ.
ಈ ವಿಚಾರದಲ್ಲಿ ಮಕ್ಕಳು ಬಹಳ ನಿಶ್ಶಕ್ತರಾಗಿದ್ದಾರೆ. ನೀವು ಮಕ್ಕಳಿಗೆ ಆಂತರಿಕ ಖುಷಿ ಇರುತ್ತದೆ. ನೆನಪಿನಲ್ಲಿರುತ್ತೀರೆಂದರೆ ಅನ್ಯರಿಗೆ ತಿಳಿಸುವುದರ ಪ್ರಭಾವ ಬೀರುತ್ತದೆ. ನೀವು ಜಾಸ್ತಿ ಮಾತನಾಡಬಾರದು. ಆತ್ಮ ಅಭಿಮಾನಿ ಆಗಿ ಸ್ವಲ್ಪನೇ ತಿಳಿಸಿಕೊಡಿ, ಆಗ ಬಾಣ ನಾಟುತ್ತದೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಕಳೆದು ಹೋಗಿದ್ದು ಕಳೆದು ಹೋಯಿತು. ಈಗ ಮೊದಲು ತನ್ನನ್ನು ಸುಧಾರಿಸಿಕೊಳ್ಳಿ. ಸ್ವಯಂ ನೆನಪು ಮಾಡುವುದಿಲ್ಲ, ಅನ್ಯರಿಗೆ ಹೇಳುತ್ತಿರುತ್ತಾರೆ. ಈ ಮೋಸ ನಡೆಯಲು ಸಾಧ್ಯವಿಲ್ಲ. ಅಂತರಾಳದಲ್ಲಿ ಮನಸ್ಸು ಖಂಡಿತ ತಿನ್ನುತ್ತಿರುತ್ತದೆ. ತಂದೆಯ ಜೊತೆಗೆ ಪೂರ್ಣ ಪ್ರೀತಿ ಇಲ್ಲವೆಂದರೆ ಶ್ರೀಮತದಂತೆ ನಡೆಯುವುದಿಲ್ಲ. ವಿಶ್ವಪಿತ ತಂದೆಯ ರೀತಿ ಅಂತೂ ಬೇರೆ ಯಾರೂ ಶಿಕ್ಷಣ ಕೊಡುವುದಕ್ಕೆ ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಈ ಹಳೆಯ ಜಗತ್ತನ್ನು ಈಗ ಮರೆಯಿರಿ. ಕಡೆಗೆ ಇವೆಲ್ಲ ಮರೆಯಲೇಬೇಕಿದೆ. ತನ್ನ ಶಾಂತಿಧಾಮ ಹಾಗೂ ಸುಖಧಾಮದಲ್ಲಿ ಬುದ್ಧಿ ತೊಡಗಿರಲಿ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಂದೆಯ ಬಳಿ ಹೊರಟು ಹೋಗಬೇಕು. ಪತಿತ ಆತ್ಮ ಅಂತೂ ಹೋಗಲು ಸಾಧ್ಯವಿಲ್ಲ. ಅದು ಪಾವನ ಆತ್ಮಗಳ ಮನೆ ಆಗಿದೆ. ಈ ಶರೀರ ಪಂಚತತ್ವಗಳಿಂದ ಮಾಡಲಾಗಿದೆ. ಅಂದ ಮೇಲೆ ಈ ಐದು ತತ್ವ ಇಲ್ಲಿ ಇರುವುದಕ್ಕೆ ಸೆಳೆಯುತ್ತದೆ. ಏಕೆಂದರೆ ಆತ್ಮ ಒಂದು ರೀತಿ ಈ ಸ್ವತ್ತನ್ನು ತೆಗೆದುಕೊಂಡು ಬಂದಿದೆ. ಆದ್ದರಿಂದ ಶರೀರದಲ್ಲಿ ಮೋಹವಾಗಿದೆ. ಈಗ ಇದರಿಂದ ಮೋಹವನ್ನು ತೆಗೆದು ನಮ್ಮ ಮನೆಗೆ ಹೋಗಬೇಕು. ಅಲ್ಲಂತೂ ಈ ತತ್ವ ಇರುವುದಿಲ್ಲ. ಸತ್ಯಯುಗದಲ್ಲಿಯೂ ಶರೀರ ಯೋಗ ಬಲದಿಂದ ರಚಿಸಲ್ಪಡುತ್ತದೆ. ಸತೋಪ್ರಧಾನ ಪ್ರಕೃತಿ ಇರುತ್ತದೆ. ಆದ್ದರಿಂದ ಆಕರ್ಷಿಸುವುದಿಲ್ಲ, ದುಃಖ ಆಗುವುದಿಲ್ಲ. ತಿಳಿದುಕೊಳ್ಳುವುದಕ್ಕೆ ಇದು ಬಹಳ ಆಳವಾದ ವಿಚಾರಗಳಾಗಿವೆ. ಇಲ್ಲಿ ಪಂಚತತ್ವಗಳ ಬಲ ಆತ್ಮನನ್ನು ಸೆಳೆಯುತ್ತದೆ. ಆದ್ದರಿಂದ ಶರೀರ ಬಿಡುವುದಕ್ಕೆ ಮನಸ್ಸಾಗುವುದಿಲ್ಲ. ಇಲ್ಲವೆಂದರೆ ಇದರಿಂದ ಇನ್ನೂ ಖುಷಿ ಆಗಬೇಕು. ಪಾವನರಾಗಿ ಶರೀರವನ್ನು ಯಾವ ರೀತಿ ಬಿಡುತ್ತಾರೆಂದರೆ ಬೆಣ್ಣೆಯಿಂದ ಕೂದಲು ತೆಗೆದಂತೆ.
ಅಂದ ಮೇಲೆ ಶರೀರದಿಂದ ಎಲ್ಲ ವಸ್ತುಗಳಿಂದ ಮೋಹ ಪೂರ್ಣ ಅಳಿಸಿಬಿಡಬೇಕು. ಇದರೊಂದಿಗೆ ನಮಗೆ ಯಾವುದೇ ಕನೆಕ್ಷನ್ ಇಲ್ಲ. ನಾವು ಬಾಬಾನ ಬಳಿ ಹೋಗುತ್ತೇವಷ್ಟೇ. ಈ ಜಗತ್ತಿನಲ್ಲಿ ನಮ್ಮ ಬ್ಯಾಗ್ ಬ್ಯಾಗೇಜನ್ನು ತಯಾರಿ ಮಾಡಿಕೊಂಡು ಮೊದಲಿನಿಂದಲೇ ಕಳಿಸಿಬಿಟ್ಟಿದ್ದೇವೆ. ಜೊತೆಯಲ್ಲಂತೂ ಬರುವುದಕ್ಕೆ ಸಾಧ್ಯವಿಲ್ಲ. ಉಳಿದಂತೆ ಆತ್ಮಗಳು ಹೋಗಬೇಕು. ಶರೀರವನ್ನು ಇಲ್ಲಿ ಬಿಟ್ಟಿದ್ದೇವೆ. ಬಾಬಾರವರು ಹೊಸ ಶರೀರದ ಸಾಕ್ಷಾತ್ಕಾರವನ್ನು ಮಾಡಿಸಿಬಿಟ್ಟಿದ್ದಾರೆ. ವಜ್ರ ವೈಡೂರ್ಯದ ಮಹಲ್ ಸಿಗುತ್ತದೆ. ಅಂತಹ ಸುಖಧಾಮಕ್ಕೆ ಹೋಗಲು ಎಷ್ಟೊಂದು ಶ್ರಮ ಪಡಬೇಕು. ಸುಸ್ತಾಗಬಾರದು. ಹಗಲು ರಾತ್ರಿ ಬಹಳ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಆದ್ದರಿಂದ ಬಾಬಾ ಹೇಳುತ್ತಾರೆ, ನಿದ್ದೆಯನ್ನು ಗೆಲ್ಲುವಂತಹ ಮಕ್ಕಳೇ, ನನ್ನೊಬ್ಬನನ್ನು ನೆನಪು ಮಾಡಿ ಹಾಗೂ ವಿಚಾರ ಸಾಗರ ಮಂಥನ ಮಾಡಿ. ಡ್ರಾಮಾದ ರಹಸ್ಯವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಬುದ್ಧಿ ಒಂದೇ ಬಾರಿಗೆ ಶೀತಲವಾಗುತ್ತದೆ. ಮಹಾರಥಿ ಮಕ್ಕಳು ಯಾರಿರುತ್ತಾರೆ ಅವರು ಎಂದಿಗೂ ಅಲುಗಾಡುವುದಿಲ್ಲ. ಶಿವಬಾಬಾನನ್ನು ನೆನಪು ಮಾಡುತ್ತಾರೆ, ಆಗ ಅವರು ಸಂಭಾಲನೆಯನ್ನು ಸಹ ಮಾಡುತ್ತಾರೆ. ತಂದೆ ನೀವು ಮಕ್ಕಳನ್ನು ದುಃಖದಿಂದ ಬಿಡಿಸಿ ಶಾಂತಿಯ ದಾನ ಕೊಡುತ್ತಾರೆ. ನೀವು ಸಹ ಶಾಂತಿಯ ದಾನ ಕೊಡಬೇಕು. ಈ ನಿಮ್ಮ ಬೇಹದ್ನ ಶಾಂತಿ ಅರ್ಥಾತ್ ಯೋಗ ಬಲ ಅನ್ಯರನ್ನು ಒಂದೇ ಬಾರಿ ಶಾಂತ ಮಾಡಿಬಿಡುತ್ತದೆ. ಇವರು ನಮ್ಮ ಮನೆಯವರೋ ಅಥವಾ ಅಲ್ಲವೋ ಎಂದು ತಕ್ಷಣ ಗೊತ್ತಾಗುತ್ತದೆ. ಆತ್ಮಕ್ಕೆ ತಕ್ಷಣ ಆಕರ್ಷಣೆ ಆಗುತ್ತದೆ, ಇವರು ನಮ್ಮ ತಂದೆ ಆಗಿದ್ದಾರೆ ಎಂದು. ನಾಡಿಯನ್ನು ಸಹ ನೋಡಬೇಕಾಗುತ್ತದೆ. ತಂದೆಯ ನೆನಪಿನಲ್ಲಿದ್ದು ನಂತರ ನೋಡಿ, ಈ ಆತ್ಮ ನಮ್ಮ ಕುಲದವರಾಗಿದ್ದಾರಾ ಎಂದು. ಒಂದು ವೇಳೆ ಆಗಿದ್ದರೆ ಪೂರ್ಣ ಶಾಂತವಾಗುತ್ತಾರೆ. ಯಾರು ಈ ಕುಲದವರಾಗಿರುತ್ತಾರೆ ಅವರುಗಳಿಗಷ್ಟೇ ಈ ವಿಚಾರಗಳಲ್ಲಿ ಸ್ವಾದ ಇರುತ್ತದೆ. ಮಕ್ಕಳು ನೆನಪು ಮಾಡುತ್ತಾರೆ, ಆಗ ತಂದೆನೂ ಪ್ರೀತಿ ಮಾಡುತ್ತಾರೆ. ಆತ್ಮನನ್ನು ಪ್ಯೂರ್ ಮಾಡಲಾಗುತ್ತದೆ. ಇದನ್ನು ಸಹ ತಿಳಿದುಕೊಂಡಿದ್ದಾರೆ. ಯಾರು ಬಹಳ ಭಕ್ತಿ ಮಾಡಿದ್ದಾರೆ ಅವರೇ ಜಾಸ್ತಿ ಓದುತ್ತಾರೆ.
ಅವರ ಮುಖಪುಟದಿಂದ ಗೊತ್ತಾಗುತ್ತದೆ ತಂದೆಯಲ್ಲಿ ಎಷ್ಟು ಪ್ರೀತಿ ಇದೆ ಎಂದು. ಆತ್ಮ ತಂದೆಯನ್ನು ನೋಡುತ್ತದೆ. ತಂದೆ ನಾವಾತ್ಮಗಳಿಗೆ ಓದಿಸುತ್ತಿದ್ದಾರೆ. ತಂದೆನೂ ತಿಳಿಯುತ್ತಾರೆ, ನಾನು ಇಷ್ಟು ಚಿಕ್ಕದಾದ ಬಿಂದು ಆತ್ಮನಿಗೆ ಓದಿಸುತ್ತೇನೆ. ಮುಂದೆ ಸಾಗುತ್ತಾ ನಿಮ್ಮ ಸ್ಥಿತಿ ಇದಾಗುತ್ತದೆ. ನಾವು ಸಹೋದರ ಸಹೋದರರಿಗೆ ಓದಿಸುತ್ತೇವೆಂದು ತಿಳಿಯುತ್ತಾರೆ. ಸಹೋದರಿಯ ಮುಖಪುಟ ಇದ್ದರೂ ದೃಷ್ಟಿ ಆತ್ಮದ ಕಡೆಗೆ ಹೋಗಲಿ. ಶರೀರದ ಮೇಲೆ ದೃಷ್ಟಿ ಸ್ವಲ್ಪನೂ ಹೋಗದಿರಲಿ. ಇದರಲ್ಲಿ ಬಹಳ ಶ್ರಮ ಇದೆ. ಇದು ಬಹಳ ಆಳವಾದ ವಿಚಾರಗಳಾಗಿವೆ. ಬಹಳ ಶ್ರೇಷ್ಠ ವಿದ್ಯೆ ಆಗಿದೆ. ತೂಕ ಹಾಕಿದರೆ ಆಗ ಈ ವಿದ್ಯೆಯ ಕಡೆ ಬಹಳ ಭಾರ ಇರುತ್ತದೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತನ್ನ ಜೋಳಿಗೆಯನ್ನು ಜ್ಞಾನ ರತ್ನಗಳಿಂದ ತುಂಬಿಸಿಕೊಂಡು ನಂತರ ದಾನವನ್ನೂ ಸಹ ಮಾಡಬೇಕು. ಯಾರು ದಾನ ಮಾಡುತ್ತಾರೆ ಅವರು ಎಲ್ಲರಿಗೂ ಪ್ರಿಯವೆನಿಸುತ್ತಾರೆ. ಅವರಿಗೆ ಅಪಾರ ಖುಷಿ ಇರುತ್ತದೆ. ಪ್ರಾಣದಾನ ನೀಡುವಂತಹ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡುತ್ತಾ ಎಲ್ಲರಿಗೂ ಶಾಂತಿಯ ದಾನ ನೀಡಬೇಕು. ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಾ ಜ್ಞಾನದ ಸಾಗರರಾಗಬೇಕು. ವರದಾನ: ಅಂತರ್ವಾಹಕ ಶರೀರದ ಮೂಲಕ ಸೇವೆ ಮಾಡುವಂತಹ ಕರ್ಮ ಬಂಧನ ಮುಕ್ತ ಡಬಲ್ ಲೈಟ್ ಆಗಿರಿ. ಹೇಗೆ ಸ್ಥೂಲ ಶರೀರದ ಮೂಲಕ ಸಾಕಾರಿ ಈಶ್ವರೀಯ ಸೇವೆಯಲ್ಲಿ ತತ್ಪರರಿರುತ್ತೀರಿ, ಅದೇ ರೀತಿ ತಾವು ತನ್ನ ಆಕಾರಿ ಶರೀರದ ಮೂಲಕ ಅಂತರ್ವಾಹಕ ಸೇವೆಯನ್ನು ಜೊತೆ ಜೊತೆಯಲ್ಲಿ ಮಾಡಬೇಕು. ಹೇಗೆ ಬ್ರಹ್ಮಾರವರ ಮೂಲಕ ಸ್ಥಾಪನೆಯ ವೃದ್ಧಿ ಆಗಿದೆ, ಅದೇ ರೀತಿ ಈಗ ನಿಮ್ಮ ಸೂಕ್ಷ್ಮ ಶರೀರದ ಮೂಲಕ ಶಿವಶಕ್ತಿಯ ಕಂಬೈನ್ಡ್ ರೂಪದ ಮೂಲಕ ಸಾಕ್ಷಾತ್ಕಾರ ಹಾಗೂ ಸಂದೇಶ ಸಿಗುವ ಕಾರ್ಯ ಆಗಬೇಕಿದೆ. ಆದರೆ ಈ ಸೇವೆಗಾಗಿ ಕರ್ಮವನ್ನು ಮಾಡುತ್ತಲೂ ಯಾರದ್ದೇ ಕರ್ಮ ಬಂಧನದಿಂದ ಮುಕ್ತ ಸದಾ ಡಬಲ್ ಲೈಟ್ ರೂಪದಲ್ಲಿರಿ. ಶ್ಲೋಗನ್: ಮನನ ಮಾಡುವುದರಿಂದ ಯಾವ ಖುಷಿ ಎಂಬ ಬೆಣ್ಣೆ ಹೊರಬರುತ್ತದೆ, ಅದೇ ಜೀವನವನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶನ್ನು ಕೊಡುವ ಸೇವೆ ಮಾಡಿ. ನಮಗಂತೂ ಸೇವೆಯ ಅವಕಾಶ ಸಿಗಲಿಲ್ಲ ಎಂದು ಇದನ್ನು ಯಾರೊಬ್ಬರೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಯಾರೂ ಹೇಳುವುದಕ್ಕೆ ಸಾಧ್ಯವಿಲ್ಲ. ಮನ್ಸಾ ವಾಯುಮಂಡಲದಿಂದ ಸುಖದ ವೃತ್ತಿ, ಸುಖಮಯ ಸ್ಥಿತಿಯಿಂದ ಸೇವೆ ಮಾಡಿ ಎಂದು. ಆರೋಗ್ಯ ಸರಿ ಇಲ್ಲದೇ ಇದ್ದರೂ ಮನೆಯಲ್ಲಿ ಕುಳಿತು ಸಹಯೋಗಿ ಆಗಿ. ಕೇವಲ ಮನಸ್ಸಿನಲ್ಲಿ ಶುದ್ಧ ಸಂಕಲ್ಪಗಳ ಸ್ಟಾಕ್ ಜಮಾ ಮಾಡಿಕೊಳ್ಳಿ. ಶುಭ ಭಾವನೆಗಳಿಂದ ಸಂಪನ್ನರಾಗಿ. ಓಂ ಶಾಂತಿ.